ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಪ್ರಕರಣವನ್ನ ಹಾದಿ ತಪ್ಪಿಸಬೇಕು ಅಥವಾ ತನಿಖೆಯ ದಿಕ್ಕನ್ನು ಬದಲಾಯಿಸಬೇಕು, ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಒಂದಷ್ಟು ಜನ ನಾನಾ ಪ್ರಯತ್ನಗಳನ್ನು ಮಾಡಿದ್ರೆ, ಮತ್ತೊಂದು ಕಡೆ ಬಿಜೆಪಿಯ ನಾಯಕರು ಮಾತ್ರ ಇದರಿಂದ ರಾಜಕೀಯ ಲಾಭವನ್ನು ಪಡಿಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಈ ದುರುದ್ದೇಶದ ಹೇಳಿಕೆಗಳನ್ನು ಕೊಡ್ತಿದ್ದಾರೆ. ಇದರ ನಡುವೆ ಎಲ್ಲರಿಗೂ ಕೂಡ ಈ ಪ್ರಕರಣದಲ್ಲಿ ಯಾರೆಲ್ಲ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಯಾರೆಲ್ಲ ಬೇರೆ ಬೇರೆ ರೀತಿಯಾದಂಥ ರಾಂಗ್ ಮೆಸೇಜ್ಗಳನ್ನು ಪಾಸ್ ಮಾಡ್ತಿದ್ದಾರೆ ಮತ್ತು ರಾಜಕೀಯ ಲಾಭವನ್ನು ಪಡೆಯುವಂಥ ಉದ್ದೇಶದಿಂದ ಯಾರೆಲ್ಲ ಮುಂದೆ ಬಂದಿದ್ದಾರೆ, ಇವರೆಲ್ಲರಿಗೂ ಕೂಡ ಚಾಟಿ ಬೀಸುವಂಥ ಕೆಲಸವನ್ನ ಗೃಹ ಸಚಿವ dr g parameshwar ಮಾಡಿದ್ದಾರೆ. ಸದನದಲ್ಲಿ ಉತ್ತರ ಕೊಡುವಂಥ ಸಂದರ್ಭದಲ್ಲಿ ಸುದೀರ್ಘವಾಗಿ ಮಾತನಾಡಿರುವಂಥ dr g parameshwar ಸಾಕಷ್ಟು ಅನುಮಾನಗಳಿಗೆ ಒಂದು ರೀತಿಯಲ್ಲಿ ಇತಿಶ್ರೀ ಹಾಡುವಂಥ ಪ್ರಯತ್ನವನ್ನ ಮಾಡ್ತಾ ತುಂಬಾ ಎಚ್ಚರಿಕೆಯಿಂದ ಎಲ್ಲೂ ಕೂಡ ತನಿಖೆಯ ಆಯಾಮವೇ ಬಹಿರಂಗ ಆಗದ ರೀತಿಯಲ್ಲಿ ಮತ್ತು ಎಲ್ಲೂ ಕೂಡ ಗೊಂದಲ ಸೃಷ್ಟಿಯಾಗದಿರುವ ರೀತಿಯಲ್ಲಿ ಮಾತನಾಡೋದ್ರ ಮೂಲಕ ಒಬ್ಬ ಸೆನ್ಸಿಬಲ್ ಹೋಮ್ ಮಿನಿಸ್ಟರ್ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಹೋಮ್ ಮಿನಿಸ್ಟ್ರು ಕೆಲವೊಂದಷ್ಟು ಉತ್ತರ ಕೊಟ್ಟಿದ್ದಾರಲ್ಲ, ಆ ಉತ್ತರದಲ್ಲಿ ಕೆಲವೊಂದು ಅಂಶಗಳು ಸ್ಪಷ್ಟವಾಗಿ ಇದ್ದಾವೆ. ಏನು, ಈ ಪ್ರಕರಣ ತನಿಖೆ ಮುಂದುವರಿತದೆ, ಇಲ್ಲೆಲ್ಲೂ ಕೂಡ ತನಿಖೆ ನಿಲ್ತದೆ ಅಂತೇಳಿ ಗೃಹ ಸಚಿವರು ಹೇಳಿಲ್ಲ, ಗಮನಿಸಬೇಕು. ಆಮೇಲೆ ಎಲ್ಲೂ ಕೂಡ ಕೆಲವು ಮಾಧ್ಯಮಗಳಲ್ಲಿ ವರದಿಯಾದಂತೆ ಎಲ್ಲೂ ಕೂಡ ಆತ ಆ ರೀತಿ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಟ್ಟಿಲ್ಲ ಅನ್ನೋದನ್ನು ಕೂಡ ಗೃಹ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗೇನೆ ಅಲ್ಲಿ ಅಸ್ಥಿಪಂಜರ, ಮೂಳೆಗಳು ಸಿಕ್ಕಿರೋದು 100% ಹೌದು. ಜೊತೆಗೆ ಎಷ್ಟು ಸ್ಥಳಗಳಲ್ಲಿ ಸಿಕ್ಕಿದೆ, ಎಷ್ಟು ಪ್ರಮಾಣದಲ್ಲಿ ಸಿಕ್ಕಿದೆ, ಹಾಗೇನೆ ಕೆಲವು ಕಡೆ ಮಣ್ಣಿನ ಜೊತೆಗೆ ಆಸಿಡ್ ರೀತಿಯ ಒಂದು ಪದಾರ್ಥ ಮಿಕ್ಸ್ ಆಗಿರುವಂಥ ಅನುಮಾನ ಇದೆ. ಹಾಗಾಗಿ ಎಲ್ಲೆಲ್ಲಿ ಅವರು ಮಣ್ಣನ್ನು ಅಗೆಯುವಂತೆ ಕೆಲಸ ಮಾಡಿದಾರೋ ಅಲ್ಲಿನ ಸ್ಯಾಂಪಲ್ಗಳನ್ನು, ಮಣ್ಣಿನ ಸ್ಯಾಂಪಲನ್ನು ಕಲೆಕ್ಟ್ ಮಾಡಿಬಿಟ್ಟು ಅದನ್ನು FSLಗೆ ಕಳಿಸಿರೋದ್ರ ಬಗ್ಗೆ ಹೀಗೆ ಸಾಕಷ್ಟು ವಿಚಾರಗಳನ್ನು ಹೇಳೋದ್ರ ಜೊತೆಗೆ ಯಾಕೆ ಈ ದೂರುದಾರನನ್ನ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಇಲ್ಲಿ ನಡೀತಿರುವಂಥ ರಾಜಕೀಯ ಷಡ್ಯಂತ್ರದ ಬಗ್ಗೆನೂ ಕೂಡ ಇಂಡೈರೆಕ್ಟ್ ಆಗಿ ಕೆಲವೊಂದಷ್ಟು ಚಾಟಿ ಬೀಸುವಂತ ಕೆಲಸವನ್ನು ಮಾಡೋದ್ರ ಜೊತೆಗೆ ಹಾದಿ ತಪ್ಪಿಸಿರುವಂತಹ ಕೆಲವೊಂದಷ್ಟು ಮಾಧ್ಯಮಗಳ ವಿರುದ್ಧನೂ ಕೂಡ ಈಗ ಕಿಡಿಕಾರಿದ್ದಾರೆ dr g parameshwar ಅವರು. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ, ಯಾವೆಲ್ಲ ಅಂಶಗಳನ್ನ ಪ್ರಮುಖವಾಗಿ ಉಲ್ಲೇಖ ಮಾಡಿದ್ದಾರೆ ಅಂದ್ರೆ, ನೀವು ಗಮನಿಸಿರುವಂಥ ಅಂಶಗಳು, ಗಮನಿಸಿರೋದು ಅಂತ ಅಂಶಗಳು ಬಹುಶಃ ಇರ್ಬೋದು. ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧರ್ಮಸ್ಥಳದ ವಿಚಾರವಾಗಿ dr g parameshwar ಅವರು, ಗೃಹ ಸಚಿವರು, ಸ್ಪಷ್ಟವಾಗಿ ಮತ್ತು ಒಂದಷ್ಟು ನಿಖರ ಮಾಹಿತಿಯನ್ನು ಹೊಂದಿ ಸೋಮವಾರ ಸದನದಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಅವರ ಪ್ರತಿ ಮಾತಿನಲ್ಲೂ ಕೂಡ ಸ್ಪಷ್ಟತೆ ಇತ್ತು, ಅವರ ಪ್ರತಿಯೊಂದು ವಾಕ್ಯದಲ್ಲೂ ಕೂಡ ಕ್ಲಾರಿಟಿ ಇತ್ತು, ಅವರ ಪ್ರತಿಯೊಂದು ಇನ್ಫಾರ್ಮೇಶನ್ಸ್ ಕೂಡ ಜೆನ್ಯೂನ್ ಆಗಿತ್ತು ಅನ್ನೋದು ಅವರ ಮುಖಭಾವ, ಹಾವಭಾವವೇ ಹೇಳ್ತಾ ಇತ್ತು.
ಮೊದಲಿಗೆ ಈ ಸಾಕ್ಷಿದಾರ, ದೂರುದಾರ ನೀಡಿದಂತಹ ದೂರಿನ ಬಗ್ಗೆ ಈಗ ಜುಲೈ 30ರಂದು ವ್ಯಕ್ತಿಯೊಬ್ಬರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದರು. ಧರ್ಮಸ್ಥಳ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಾನು ಈ ರೀತಿಯಾದಂಥ ಕೆಲವೊಂದಷ್ಟು ದೇಹಗಳನ್ನು ಹೂತು ಹಾಕಿದ್ದೇನೆ ಅಂತೇಳಿ ಹೇಳಿದರು. ಅತ್ಯಂತ ಭಾರವಾದಂಥ ಹೃದಯದಿಂದ ನಾನು ಪಾಪ ಪ್ರಜ್ಞೆಯಿಂದ ಹೊರಬರುವಂಥ ಸಲುವಾಗಿ ದೂರನ್ನು ಕೊಡ್ತಾ ಇದ್ದೇನೆ ಅಂತಲೂ ಕೂಡ ಹೇಳಿದರು. ಹಾಗೆಯೇ ಒಂದಷ್ಟು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಿ ಒಂದು ಬುರುಡೆಯನ್ನು ಕೂಡ ತಂದಿದ್ರು ಅನ್ನೋದನ್ನ ಇಲ್ಲಿ ಪರಮೇಶ್ವರ್ ಮೊದಲಿಗೆ ಸ್ಪಷ್ಟವಾಗಿ ಹೇಳ್ತಾರೆ. ಇದಾದ ಬಳಿಕ ನಾನು ಇಲ್ಲಿ ಬಹಿರಂಗಪಡಿಸ್ತಿರುವಂತಹ ಮತ್ತು ಇಲ್ಲಿ ಹತ್ಯೆಯಾದಂತಹ ಅನೇಕ ಪುರುಷರ ಮಾಹಿತಿಯನ್ನ ತನಿಖೆಗೆ ಒಳಪಡಿಸೋದಕ್ಕೆ ಕೋರ್ತೇನೆ ಅಂತ ಹೇಳ್ಬಿಟ್ಟು ಆ ದೂರಿನಲ್ಲಿ ಉಲ್ಲೇಖವನ್ನು ಕೂಡ ಮಾಡಿದ್ರು ಅನ್ನೋದನ್ನ ಗೃಹ ಸಚಿವರು ಸ್ಪಷ್ಟವಾಗಿ ಹೇಳ್ತಾರೆ. ಪೊಲೀಸರು ಪ್ರಮುಖವಾದಂಥ ವಿಚಾರವನ್ನು ಉಲ್ಲೇಖ ಮಾಡಿದಂಥ ಹಿನ್ನೆಲೆಯಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿ ಸ್ಟೇಟ್ಮೆಂಟ್ ಅನ್ನು ಕೂಡ ಪಡಿತಾರೆ, ಅದರ ರೆಕಾರ್ಡ್ ಅನ್ನು ಕೂಡ ಮಾಡ್ಕೊಳ್ತಾರೆ. ನ್ಯಾಯಾಧೀಶರು ತನಿಖೆಗೆ ಆದೇಶವನ್ನು ಕೂಡ ಮಾಡಿ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂತಹ ನಾಗಲಕ್ಷ್ಮಿ ಚೌಧರಿ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಬರೆದು ವಿಶೇಷ ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಮಾಡಿಸುವಂತೆ ಮನವಿಯನ್ನು ಮಾಡ್ತಾರೆ. 20 ವರ್ಷಗಳಿಂದ ನಾಪತ್ತೆಯಾಗಿರುವಂತಹ ವಿದ್ಯಾರ್ಥಿನಿಗಳು, ಮಹಿಳೆಯರು ಅಸ್ವಾಭಾವಿಕ ಹತ್ಯೆಯ ಬಗ್ಗೆ ಅಥವಾ ಸಾವಿನ ಬಗ್ಗೆ ತನಿಖೆಯನ್ನ ನಡೆಸಬೇಕು, SIT ರಚನೆಯನ್ನು ಮಾಡಬೇಕು ಅಂತ ಹೇಳಿ ಕೋರಿರ್ತಾರೆ. ಇದರ ಅನುಸಾರ ಸಿಎಂ ಸಿದ್ದರಾಮಯ್ಯನವರು SITಯನ್ನು ಜುಲೈ 19ಕ್ಕೆ ರಚನೆ ಮಾಡ್ತಾರೆ. ಇಮಿಡಿಯೇಟ್ಲಿ ಕಾರ್ಯಪ್ರವೃತ್ತರಾದಂತಹ SIT team map ಮಾಡುತ್ತೆ ಒಂದಷ್ಟು ಸ್ಥಳಗಳನ್ನು. ಮ್ಯಾಪ್ ಮಾಡಿದಂತಹ ಸ್ಥಳಗಳಲ್ಲಿ ಗುಂಡಿ ತೋಡಿ ಪರಿಶೀಲನೆ ನಡೆಸಲಾಗಿ ಈವರೆಗೆ 2 ಜಾಗಗಳ ಪೈಕಿ ಒಂದರಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಇದನ್ನು FSLಗೆ ಕಳಿಸಲಾಗಿದೆ. ಮತ್ತೊಂದು ಸ್ಥಳಗಳಲ್ಲಿ ಮೂಳೆಗಳು ಸಿಕ್ಕಿದವೆ, ಅದನ್ನೂ ಕೂಡ FSLಗೆ ಕಳಿಸಲಾಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ದೂರುದಾರ ತೋರಿಸಿದಂಥ ಎಲ್ಲಾ ಸ್ಥಳಗಳಲ್ಲಿ ಮಣ್ಣಿನ ಮಾದರಿಯನ್ನು ಕೂಡ ಸಂಗ್ರಹ ಮಾಡಲಾಗಿದೆ. This is very important. ಯಾಕೆ ಈ ಮಣ್ಣಿನ ಮಾದರಿಯಲ್ಲಿ ಕೆಲವೊಂದಷ್ಟು ಆಸಿಡ್ ಯುಕ್ತ ಅಂಶಗಳು ಪತ್ತೆಯಾಗಿದ್ದಾವೆ. ಹೀಗಾಗಿ ಅಲ್ಲಿ ಆ ರೀತಿಯಾದಂಥ ಚಾನ್ಸಸ್ ಏನಾದರೂ ಇರಬಹುದಾ, ಅಂದ್ರೆ ಆ ಮಣ್ಣಿನಲ್ಲಿ ಮೂಳೆಗಳು ಕರಗಿರುವಂಥ ಚಾನ್ಸಸ್ ಏನಾದರೂ ಇರಬಹುದಾ, ಅಥವಾ ಬೇರೆ ಯಾವುದೇ ಕೆಮಿಕಲ್ ಮಿಶ್ರಿತ ಆಗಿರುವಂಥ ಚಾನ್ಸಸ್ ಇರಬಹುದಾ ಅನ್ನುವಂಥ ಕಾರಣಕ್ಕೋಸ್ಕರ ಪ್ರತಿ ಒಂದು ಆಗಿದ್ದಂಥ ಸ್ಥಳದ ಜಾಗದ ಮಣ್ಣನ್ನು ವಿಶ್ಲೇಷಣೆಗೆ ಕಳಿಸಲಾಗಿದೆ. ಈಗ ಆ ವಿಶ್ಲೇಷಣೆಗೆ ಒಳಪಡಿಸಿದಂಥ ನಂತರ ಅದರ ವರದಿ ಬರಬೇಕು. ಆ ವರದಿ ಬಂದ ಬಳಿಕವಷ್ಟೇ ಈ ಮುಂದಿನ ತನಿಖೆ ಶುರುವಾಗ್ತದೆ ಅನ್ನೋದನ್ನ ಹೇಳ್ತಾರೆ. ಅಂದ್ರೆ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಇದುವರೆಗೆ ನಡೆದಿರೋದು ತನಿಖೆಯಲ್ಲ, ಇನ್ನು ಮುಂದೆ ನಡೀತಿರುವಂಥದ್ದು ಅಸಲಿ ತನಿಖೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಬೇಕು. ಇನ್ನು ಸ್ಪಷ್ಟವಾಗಿ ಹೇಳ್ತಾರೆ, ಯಾಕೆ ದೂರುದಾರನನ್ನ ಅರೆಸ್ಟ್ ಮಾಡಕ್ ಸಾಧ್ಯವಿಲ್ಲ? ಈಗ ಬಿಜೆಪಿಯ ಒತ್ತಾಯ ಏನೋ, ಇಲ್ಲಿ ಯಾರೋ ಆತನಿಗೆ ಫೀಡ್ ಮಾಡ್ತಿದ್ದಾರೆ, ಆತನನ್ನ ಕಸ್ಟಡಿಯಲ್ಲಿ ಇಟ್ಕೊಬೇಕು ಅಂತ ಹೇಳಿ. ಇಲ್ಲಿ ಅದಕ್ಕೂ ಕೂಡ ಉತ್ತರವನ್ನು ಕೊಡ್ತಾರೆ. ಸಾಕ್ಷಿ ಕಮ್ ದೂರುದಾರ ಯಾರದೋ ಕಸ್ಟಡಿಯಲ್ಲಿ ಇರ್ತಾನೆ, ಯಾಕೆ ಬಂಧನ ಮಾಡ್ತಿಲ್ಲ ಅಂತ ಹೇಳಿ ಪ್ರಶ್ನೆ ಇದೆ. ಆದರೆ ಸಾಕ್ಷಿದಾರರಿಗೆ ಸುರಕ್ಷತೆ ಕೊಡುವಂತ ನಿಟ್ಟಿನಲ್ಲಿ ಕಾಯ್ದೆ ಇದೆ, ಕೇಂದ್ರ ಸರ್ಕಾರದ ಕಾಯ್ದೆ ಅದು. ರಾಜ್ಯ ಸರ್ಕಾರವು ಕೂಡ ಅದನ್ನು ಪಾಲಿಸಬೇಕಾಗ್ತದೆ, ಅದನ್ನ ಪಾಲಿಸ್ತಾ ಇದ್ದೇವೆ. ಈ ಕಾರಣಕ್ಕೆ ಪೊಲೀಸ್ ಭದ್ರತೆಯಲ್ಲಿ ಇಡಲು ಸಾಧ್ಯವಿಲ್ಲ ಅಂತೇಳಿ ಸ್ಪಷ್ಟಪಡಿಸ್ತಾರೆ. ತನಿಖೆ ಗಂಭೀರವಾಗಿ ನಡೀತಾ ಇದೆ. ಪಾರದರ್ಶಕತೆಯಿಂದ ಮತ್ತು ಯಾವುದೇ ಒತ್ತಡಕ್ಕೆ ಮಣಿಯದೆ ತನಿಖೆಯನ್ನು ನಡೆಸಲಾಗ್ತಿದೆ.
ದೂರುದಾರ ಪೂರ್ತಿ ಧರ್ಮಸ್ಥಳವನ್ನು ತೋರಿಸಿದ್ರೆ ನಾವು ಅಗೆಯೋದಕ್ಕೆ ಆಗೋದಿಲ್ಲ. ಅವನು ಹೇಳಿದಂಥ ಸ್ಥಳಗಳನ್ನು ಅಗಿಬೇಕಾ ಬೇಡವಾ, ಇದರ ತೀರ್ಮಾನವನ್ನು SIT ಮಾಡ್ತದೆ. ಈಗಾಗಲೇ ಅಗೆದಿರುವಂಥ ಸ್ಥಳಗಳ DNA ಮತ್ತು ಕೆಮಿಕಲ್ ವಿಶ್ಲೇಷಣೆಯನ್ನು ಮಾಡೋದಕ್ಕೆ ಅಂತಿಮ ನಿರ್ಧಾರ ಬಂದ ಬಳಿಕ ಏನಾಗುತ್ತೆ ಅನ್ನೋದು ಗೊತ್ತಾಗ್ತದೆ. ಈಗಾಗಲೇ ಆ ಕೆಮಿಕಲ್ ಮತ್ತು DNA ವಿಶ್ಲೇಷಣೆಗಳು ಮುಗಿದ ಬಳಿಕ ಮುಂದಿನ ರಿಪೋರ್ಟ್ ಬರ್ತದೆ. ರಿಪೋರ್ಟ್ ಬಂದ ಬಳಿಕ ಮುಂದೆ ಹೇಗೆ ಹೋಗಬೇಕು ಅನ್ನೋದನ್ನು ತೀರ್ಮಾನ ಮಾಡ್ತಾರೆ. FSL ವರದಿ ಬರಲೇಬೇಕು. ಅದು ಬಂದ ಬಳಿಕ ತನಿಖೆ ಮುಂದುವರಿತದೆ. ಆದರೆ ಸಾಕಷ್ಟು ವಿಚಾರಗಳು ಊಹಾತ್ಮಕವಾಗಿ ಪ್ರಚಾರ ಆಗ್ತಿದ್ದಾವೆ. ಮಾಧ್ಯಮಗಳಲ್ಲಿ ಬರ್ತಿರುವಂತಹ ಮಾಹಿತಿಯಿಂದ ಭಕ್ತರಲ್ಲಿ ಆತಂಕ ಇದೆ. ಇದು ಸರಿಯಲ್ಲ. ಈ ವಿಚಾರವನ್ನ ಬಿಜೆಪಿ ಇಷ್ಟು ಗಂಭೀರವಾಗಿ ಪ್ರಸ್ತಾಪ ಮಾಡ್ತಿರುವಂಥ ಉದ್ದೇಶ ಏನು? ಜೊತೆಗೆ ಆಗಿದೆ ಆಗಿಲ್ಲ ಇದ್ಯಾವುದೂ ಕೂಡ ಹೇಳೋದಕ್ಕೆ ಅಸಾಧ್ಯ ಸದ್ಯಕ್ಕೆ. ಏನೂ ಆಗದೇ ಇದ್ರೆ ಧರ್ಮಸ್ಥಳದ ಗೌರವ ಮತ್ತಷ್ಟು ಹೆಚ್ಚಾಗ್ತದೆ, ಭಕ್ತಾದಿಗಳ ನಂಬಿಕೆ ಇನ್ನಷ್ಟು ಜಾಸ್ತಿ ಆಗ್ತದೆ. ಒಂದೊಮ್ಮೆ ಸತ್ಯ ಹೊರಗಡೆ ಬಂದ್ರೆ ಯಾರು ಸಂತ್ರಸ್ತರಿದ್ದಾರೆ ಆ ಕುಟುಂಬಕ್ಕೆ ನ್ಯಾಯ ಸಿಗ್ತದೆ. This is very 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 important. ಈ ಸ್ಟೇಟ್ಮೆಂಟೇ ನಿರೀಕ್ಷೆ ಮಾಡ್ತಿದ್ದಿದ್ದು, ಇದನ್ನೇ ನಾವು ಕೂಡ ಒತ್ತಿ ಒತ್ತಿ ಹೇಳ್ತಾ ಇದ್ದಿದ್ದು. ಬಿಜೆಪಿ ನಾಯಕರ ಷಡ್ಯಂತ್ರದ ಕಾರಣಗಳನ್ನು ಹೇಳುವಂಥ ಸಂದರ್ಭದಲ್ಲಿ ಇದನ್ನೇ ಹೇಳ್ತಾ ಇರೋದು. ನೋಡಿ, ಒಂದು ವೇಳೆ ಆತ ತಪ್ಪು ಮಾಡಿದ್ದ, ಆತ ಸುಳ್ಳು ಹೇಳಿದ್ದ, ಆತನ ಹಿಂದೆ ಒಂದು ಟೀಮ್ ಇದೆ ಅಂತ ಹೇಳಿದ್ರೆ 100% ಆ ಇಡೀ ಟೀಮನ್ನು ಕೂಡ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆ ಇಡೀ ಟೀಮು ಕೂಡ ಈಗ ಈ ಪ್ರಕರಣದಲ್ಲಿ ಆರೋಪಿಗಳಾಗಿ ನಿಲ್ಲಬೇಕಾಗ್ತದೆ. If it in case ಅದು ರಾಂಗ್ ಅಂತೇಳಿ ಪ್ರೂವ್ ಆಯಿತು ಅಂತ ಹೇಳಿದ್ರೆ, ಇಲ್ಲ ಅಲ್ಲಿ 100ಕ್ಕೆ 100 ಹೆಣಗಳನ್ನು ಹೂತಿಡಲಾಗಿತ್ತು ಅಂತ ಹೇಳ್ಬಿಟ್ಟು ಏನಾದರೂ ಪ್ರೂವ್ ಆಯಿತು ಅಂತ ಹೇಳಿದ್ರೆ, ಯಾರು ಈ ಪ್ರಕರಣದಲ್ಲಿ ಕಾರಣೀಭೂತರ ಆಗಿರಬಹುದು ಅದರ ಬಗ್ಗೆ ತನಿಖೆ ನಡೀತದೆ. ಜೊತೆಗೆ ಸಂತ್ರಸ್ತರ ಬಗ್ಗೆನೂ ಕೂಡ, ಎಸ್ಪೆಷಲಿ ಯಾರ್ಯಾರೆಲ್ಲ ಅಲ್ಲಿ ಕಾಣೆಯಾಗಿದ್ದಾರೋ ಅವರ ಮಾಹಿತಿ ಇದ್ದರೆ ಅವರನ್ನು ಕೂಡ ಸಂಪರ್ಕಿಸುವಂಥ ಕೆಲಸವನ್ನು ಮಾಡ್ತಾರೆ. ನಾವು ಏನನ್ನೂ ಕೂಡ ಮುಚ್ಚಿಡಲ್ಲ, ಪಾರದರ್ಶಕತೆಯಿಂದ ತನಿಖೆಯನ್ನ ಮಾಡ್ತಾ ಇದ್ದೇವೆ. ಇದರ ಹಿಂದೆ ಬೇರೆ ಯಾವ ಉದ್ದೇಶವೂ ಕೂಡ ಇಲ್ಲ ಅನ್ನೋದನ್ನು ಕೂಡ ಮತ್ತೊಮ್ಮೆ ಸ್ಪಷ್ಟವಾಗಿ ಗೃಹ ಸಚಿವರು ಹೇಳಿದ್ದಾರೆ. ಇನ್ನು ವಸ್ತುಸ್ಥಿತಿಯನ್ನು ಸದನದ ಮುಂದೆ ಇಡಲಾಗಿದೆ. ಸರ್ಕಾರ ಯಾವುದನ್ನು ಕೂಡ ಮುಚ್ಚಿಡಲ್ಲ ರೀ, ಯಾರ ಒತ್ತಡಕ್ಕೂ ಕೂಡ ಮಣಿದು SITಯನ್ನು ರಚನೆ ಮಾಡಿಲ್ಲ. ಇನ್ನು DK Shivakumar ಹೇಳಿದಂತೆ ಇಲ್ಲಿ ಯಾರ್ದಾದ್ರೂ ಷಡ್ಯಂತ್ರ ಇದೆಯಾ? ಓಕೆ ಫೈನ್, ಅದೂ ಕೂಡ ಹೊರಗಡೆ ಬರುತ್ತೆ. ಕಾನೂನಿನ ಚೌಕಟ್ಟಿನಲ್ಲೇ ತನಿಖೆಯನ್ನು ನಡೆಸ್ತಾ ಇದ್ದೇವೆ. ಇದರ ಹಿಂದೆ ಯಾವುದೇ ಬಾಹ್ಯ ಶಕ್ತಿ ಕೆಲಸವನ್ನ ಮಾಡ್ತಿಲ್ಲ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಜೊತೆಗೆ ನಾನು ಗೃಹ ಸಚಿವನಾಗಿರುವವರೆಗೆ ಬಾಹ್ಯ ಶಕ್ತಿಯಿಂದ ಇದರಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಬಿಡೋದಿಲ್ಲ. DCM ಕೂಡ ಯಾರ್ದೋ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ. ಷಡ್ಯಂತ್ರ ಇದ್ರೆ ಅದೂ ಕೂಡ ಆಚೆ ಬರ್ತದೆ. ದೂರುದಾರ ತಪ್ಪು ಮಾಹಿತಿ ನೀಡಿದ್ರೆ ಅದರ ಬಗ್ಗೆನೂ ಕೂಡ ತನಿಖೆ ನಡೀತಿದೆ. ದೂರುದಾರ ಯಾರದೋ ಮಾತನ್ನ ಕೇಳಿ ಈ ಹೇಳಿಕೆಯನ್ನ ನೀಡಿದ್ದಾನೆ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತಿರೋದು ಕೂಡ ಸತ್ಯ ಅಲ್ಲ. ಅಂಥದ್ದು ಇದ್ರೂ ಕೂಡ ಅದನ್ನು ಕೂಡ ಹೊರಗಡೆ ತರ್ತೀವಿ, ಅದನ್ನು ಮುಚ್ಚಿಡುವಂಥ ಪ್ರಶ್ನೆಯೇ ಇಲ್ಲ ಅನ್ನೋದನ್ನ ಪರಮೇಶ್ವರ್ ಹೇಳೋದ್ರ ಮೂಲಕ ಒಂದು ಸ್ಪಷ್ಟವಾದಂಥ ಉತ್ತರವನ್ನ ಸಮಾಜಕ್ಕೆ, ಬಿಜೆಪಿ ನಾಯಕರಿಗೆ, ಜೊತೆಗೆ ಧರ್ಮಸ್ಥಳದ ಭಕ್ತರಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಒಂದು ತಿಳ್ಕೊಳ್ಳಿ ಸ್ನೇಹಿತರೆ, ಪದೇ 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 ಧರ್ಮಸ್ಥಳ ಅಂತ ಹೇಳಿ ಹೇಳಿದ ತಕ್ಷಣ ಪವಿತ್ರವಾದಂಥ ಕ್ಷೇತ್ರದ ಹೆಸರನ್ನ ಎಳೆದು ತರುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನೋಡಿ, ಧರ್ಮಸ್ಥಳ ಅಂತ ಹೇಳಿದ್ರೆ ಅದೊಂದು ಕಂದಾಯ ಭೂಮಿ. ಕಂದಾಯ ಭೂಮಿಯಲ್ಲಿ ಏನೆಲ್ಲ ಆಗಿದೆ, ಆ ಕಂದಾಯ ಭೂಮಿಯಲ್ಲಿ ನಡೆದಿರುವಂಥ ಘಟನೆಗಳ ಬಗ್ಗೆ ಉತ್ಖನನ ಮಾಡಿ ಅಲ್ಲಿ ನಡೆದಿರುವಂತಹ ಬೇಡದೇ ಇರುವಂತಹ ಕೃತ್ಯಗಳನ್ನು ಹೊರಗಡೆ ಚೆಲ್ಲುವಂಥದ್ದು ಸಾಮಾಜಿಕ ಜವಾಬ್ದಾರಿ. ಇಂತಹ ಗುರುತರ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಆ ಕೆಲಸವನ್ನ ಯಾವುದೇ ಸರ್ಕಾರ ಇದ್ರೂ ಕೂಡ ಮಾಡಲೇಬೇಕಾಗ್ತದೆ. ಅದನ್ನ ಕಾಂಗ್ರೆಸ್ ಸರ್ಕಾರ ಈಗ ಇದೆ ಮಾಡಿದೆ. ಬಿಜೆಪಿ ಇದನ್ನ ರಾಜಕೀಯಕರಣ ಮಾಡಿಸ್ಕೊಂಡು ಇದರಿಂದ ಲಾಭವನ್ನ ಪಡೆಯುವಂಥ ಉದ್ದೇಶದಿಂದ ಏನಾದರೂ ಷಡ್ಯಂತ್ರವನ್ನು ಮಾಡಿದ್ರೆ ಅದು ಬಿಜೆಪಿಗೆ ತಿರುಮಂತ್ರ ಹೇಗಾಗುತ್ತೆ ಅನ್ನೋದಕ್ಕೆ ಸಾಕ್ಷಿಯೇ ಮಹೇಶ್ ಶೆಟ್ಟಿ ಮತ್ತು ಹರೀಶ್ ಪೂಂಜಾ ಅವರ ಪ್ರಕರಣ. ಹರೀಶ್ ಪೂಂಜಾ ಹೇಳಿದಂಥ ಒಂದು ಹಳೆಯ ಸ್ಟೇಟ್ಮೆಂಟ್ ಅನ್ನ ಮಹೇಶ್ ಶೆಟ್ಟಿ ತಿಮರೋಡಿ ರಿಪೀಟ್ ಮಾಡಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಮಹೇಶ್ ಶೆಟ್ಟಿಯನ್ನ ಬಂಧಿಸಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಸುಮಾರೊಂದು 1 ಅವರ್ ಸದನದಲ್ಲಿ ಚರ್ಚೆ ಆಯಿತು. ಒಂದು ತಿಳ್ಕೊಳ್ಳಿ, ಸದನದಲ್ಲಿ ಸೋಮವಾರ ಹೋಲ್ ಚರ್ಚೆ ಆದಂಥ ವಿಚಾರಗಳು ಅಪ್ರಸ್ತುತ ಮತ್ತು ಅನವಶ್ಯಕ ಅಂತ ಹೇಳಿ ಅನ್ಸುತ್ತೆ ವೈಯಕ್ತಿಕವಾಗಿ ನನಗೆ. 1 ಗಂಟೆ ಅಥವಾ 1.5 ಗಂಟೆ ಹೋಗ್ಲಿ, 2 ಗಂಟೆ ಚರ್ಚೆ ಆಗುವಂಥ ವಿಚಾರಕ್ಕೆ ಒಂದು ದಿನದ ಸದನವನ್ನು ವ್ಯರ್ಥ ಮಾಡಿದ್ದು, ಆ ಸದನದ ಖರ್ಚನ್ನು ನೋಡ್ಕೊಳ್ಳೋದು ಯಾರು? ನಮ್ಮದೇ ಅಲ್ವಾ, ನಮ್ಮ ಹಣ ಅಲ್ವಾ? ಇದ್ರ ಬಗ್ಗೆ ಜನಪ್ರತಿನಿಧಿಗಳು ಯೋಚನೆ ಮಾಡಬೇಕು. ಸ್ಪೀಕರ್ ಕೂಡ ಇದನ್ನು ಗಮನಿಸಬೇಕು ಅಂತೇಳಿ ಮನವಿಯನ್ನು ಮಾಡ್ತಾ, ಯಾವುದಾದ್ರೂ ಒಂದು ಗಂಭೀರ ವಿಚಾರದ ಬಗ್ಗೆ ಚರ್ಚೆ ಮಾಡಿ, ಅದು ಬಿಟ್ಕೊಂಡು ಈ ವಿಚಾರದ ಬಗ್ಗೆ ಒಂದು ದಿನ, 1.5 ದಿನ, 2 ದಿನ ಈ ರೀತಿ ಚರ್ಚೆ ಮಾಡೋದು ವ್ಯರ್ಥ ಅಂತೇಳಿ ಅನ್ಸುತ್ತೆ. ಗಂಭೀರವಾದಂಥ ವಿಚಾರಗಳು, ಸಾಕಷ್ಟು ಸವಾಲುಗಳು ಅಭಿವೃದ್ಧಿಯ ವಿಚಾರವಾಗಿ ಮತ್ತು ಸಮಸ್ಯೆಗಳ, ಜನರ ಸಮಸ್ಯೆಯ ವಿಚಾರವಾಗಿ ಸದನದಲ್ಲಿ ಚರ್ಚೆ ಆಗಬೇಕೇ ಹೊರತು ಈ ರೀತಿ ಯಾವುದೋ ಒಂದು ಕ್ಷುಲ್ಲಕ ಕಾರಣವನ್ನ ರಾಜಕೀಯ ಉದ್ದೇಶದಿಂದ ಚರ್ಚೆ ಮಾಡೋದು ಸರಿಯಲ್ಲ ಅಂತ ಹೇಳಿ ನಮ್ಮ ಭಾವನೆ. ಇದು ಜನರ ಭಾವನೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಈ ಇಡೀ ಪ್ರಕರಣ ಹೋಗ್ತಿರುವಂಥ ದಿಕ್ಕು ಮತ್ತು ರಾಜಕೀಯ ನಾಯಕರ ಒಂದು ಪ್ಲಾನಿಂಗ್ಗಳು ಅಥವಾ ಅವರ ಉದ್ದೇಶಗಳು ಇವೆಲ್ಲವನ್ನು ಕೂಡ ಗಮನಿಸಿದ್ರೆ ನಿಮ್ಗೆ ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.